ಒಳಕ್ಕೆ ಹೋಗು.
ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಹೋಗ್ತಾ ಇದ್ದೀವಿ ಬೀಗ್ರೂಟಕ್ಕೆ. ಬೀಗ್ರೂಟಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ನಮ್ಮದು ಇನ್ನೊಂದು ಮನೆ ಇದೆಯಲ್ಲ, ಆ ಮನೆ ಹತ್ರ ನಮ್ಮ ಮನೆ ಆಪೋಸಿಟಿಗೆ ಅವ್ರ ಮನೆಯವ್ರದ್ದು ಮಗಂದು ಮದುವೆ. ಅವರು ಮದುವೆಗಂತೂ ಹೋಗಲಿಲ್ಲ, ಬೇಜಾರು ಮಾಡ್ಕೊಂಡಿರ್ತಾರೆ. ಅದಕ್ಕೆ ಈಗ ನಾನು ನನ್ನ ಮಗ ಇವತ್ತು ಸ್ವಲ್ಪ ಫ್ರೀ ಮಾಡ್ಕೊಂಡು ಸಂಡೇ ಆಗಿರೋದ್ರಿಂದ ಬೀಗ್ರೂಟಕ್ಕೆ ಹೊರಟಿದ್ದೀವಿ. ಸೊ ನಾನು ಹೀಗೆ ರೆಡಿಯಾಗಿದ್ದೀನಿ, ನನ್ನ ಮಗ ಹೀಗೆ ರೆಡಿಯಾಗಿದ್ದಾನೆ. ಒಂದು ಟೂ ಇಯರ್ಸ್ ಆಗಿರ್ಬೋದು. ಬಟ್ ಸೀರೆ ಅಂತೂ ಉಡಲ್ಲ, ಆದರೆ ದಂಡಿ ದಂಡಿಗಟ್ಟಲೆ ಸೀರೆಗಂಟ್ಲು ಇದ್ದಾವೆ ತುಂಬ ತುಂಬ. ಅದರಲ್ಲೂ ಜಾಸ್ತಿ ರೇಷ್ಮೆ ಸೀರೆಗಳ ಕಲೆಕ್ಷನ್ಸ್ ಜಾಸ್ತಿ ಇದೆ ನನ್ನ ಹತ್ರ. ಯಾಕಂದರೆ ಪ್ರತಿ ಹಬ್ಬದಲ್ಲೂ ದೇವ್ರಿಗೆ ಗುಡ್ಸೋದಿರಲಿ ಅಥವಾ ಬೇರೆ ಯಾವುದೇ ಹಬ್ಬದಿರಲಿ ನಾನು ಮೊದಲು ತಗೊಳ್ಳೋದೆ ರೇಷ್ಮೆ ಸೀರೆ. ಹಾಗಾಗಿ ರೇಷ್ಮೆ ಸೀರೆಗಳು ನನ್ನ ಹತ್ರ ಜಾಸ್ತಿ ಇದೆ. ಇದು ಯಾವ ಥರದ ಸೀರೆ ಗೊತ್ತಿಲ್ಲಪ್ಪ, ಸರಿಯಾಗಿ ನರಿಗೆ ಅಂತ ಮಾಡೋಕ್ಕಾಗಲ್ಲ, ಒಂಥರ ಅಷ್ಟಕ್ಕಷ್ಟೇ. ಬಟ್ ಬೀಗ್ರೂಟ ಅಲ್ವಾ, ಬೇರೆ ರೇಷ್ಮೆ ಸೀರೆ ಎಲ್ಲ ಉಡಬಾರ್ದು, ಮಟನ್ ಎಲ್ಲ ತಿಂತೀವಲ್ಲ, ಮೈಲ್ಗೆ ಆಗ್ಬಿಡುತ್ತೆ, ಪೂಜೆಗೆಲ್ಲ ಕುತ್ಕೋತೀವಿ ಅಂತ ಹೇಳ್ಬಿಟ್ಟು ನಾನು ಈ ಸೀರೆ ಉಟ್ಕೊಂಡಿದ್ದೀನಿ. ಈಗ ನಾನು
ಬಂದ್ಬಿಟ್ವಿ ನಾವು, ಫೈನಲಿ ಬಂದ್ವಿ.
ಇದೇ ಬೀಗ್ರೂಟ ನಡೀತಾ ಇರುವಂತಹ ಜಾಗ. ಇಲ್ಲೇ ಇಲ್ಲಿಂದ ಸ್ವಲ್ಪ ದೂರಕ್ಕೆ ನಮ್ಮ ಮನೆ ಇದೆ. ನಾವು ಹೆಂಗೋ ಅಲ್ಲೇ ಹತ್ರದಲ್ಲೇ ದೇವಸ್ಥಾನ ಇದೆ, ದೇವಸ್ಥಾನ ಹತ್ರನೇ ಬೀಗರೂಟ ಫಂಕ್ಷನ್ನು. ಅಲ್ಲೆಲ್ಲನೂ ಇದು ಮಾಡ್ಕೊಂಡ್ವಿ. ನಮ್ಮ ಆರ್ಯನ್ ನೋಡಿ ಒಂದು ಫೋಟೋ ತೆಕ್ಕೊಡವ ಅಂದರೆ ಹ್ಞೂ, ಒಂದು ವೀಡಿಯೋ ಮಾಡಿಕೊಡವ ಅಂದರೆ ಹ್ಞೂ, ಒಂದು ಫೋಟೋನೂ ತೆಗೀಲಿಲ್ಲ, ಒಂದು ವೀಡಿಯೋನೂ ಮಾಡಿಲ್ಲ ಸರಿಯಾಗಿ. ಏನು ಹೇಳಿದ್ರು ಗುರ್ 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 ಅಂದ್ಕೊಂಡು ಸುಮ್ಮನೆ ಬಂದ್ಬಿಟ್ಟ. ಅವನಿಗೇನೋ ಒಂಥರ ಇತ್ತೀಚೆಗಂತೂ ವೀಡಿಯೋ ಫೋಟೋ ಮಾಡೋದಂದರೆ ಅವನಿಗೊಂಚೂರು ಇಷ್ಟನೇ ಆಗಲ್ಲ. ನಾನು ಏನು ಮಾಡಲಿ?
ಬೀಗ್ರೂಟನ ಮುಗಿಸ್ಕೊಂಡು ಹೊರಟ್ವಿ. ಆ ಒಂದು ತಿಂಗಳು ಕಂಟಿನ್ಯೂಸ್ ಆಗಿ ಮಳೆ ಮಳೆ ಮಳೆ. ಈಗ ಬರ್ತಾ ಇರೋ ಬಿಸಿಲಿಗೆ ಆ ಮಳೆನೇ ಚೆನ್ನಾಗಿತ್ತು ಅಂತ ಫೀಲ್ ಆಗುತ್ತೆ, ಅಷ್ಟು ಬಿಸಿಲು. ನಮ್ಮ ಮನೆ ಹತ್ರ ಎಂಥ ಒಳ್ಳೆ ಮನೆ ಕಟ್ಟಿದ್ದಾರೆ ನೋಡಿ, ಮಂಗಳೂರು ಶೈಲಿಯ ಮನೆ ಇದು. ಇದು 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 ಈ ಮನೆ ಈ ಮನೆ ಈ ಮನೆ ಈ ಮನೆ ಫುಲ್ಲು ಕವರ್ ಮಾಡಿಬಿಟ್ಟಿದ್ದಾರೆ, ದೃಷ್ಟಿ ಆಗುತ್ತೆ ಅಂತ. ಸೊ ಇದು ಅದು ಮದುವೆ ಮನೆ, ಇದು ನಮ್ಮ ಮನೆ.
ಇದು ನಮ್ದು ಇಲ್ಲಿ
ನಮ್ಮ ಮನೆ ನಮ್ಮ ಮನೆ ಇದು. ಕೀಸ್ಕ ಆಂಟಿ ಇದು ನೋಡಿ. ಅಲ್ಲಿ ನಾವು ಬೀಗ್ರೂಟನ ಮುಗಿಸ್ಕೊಂಡು ನಮ್ಮ ಮನೆ ರೋಡ್ಗೆ ಬಂದ್ವಿ. ಹತ್ರನೇ, ತುಂಬ ದೂರ ಏನಿಲ್ಲ. ಇಲ್ಲೇ ನಮ್ಮ ಮನೆ, ಅದು ನಮ್ಮ ಮನೆ. ಆ ಕಡೆ ಅಲ್ಲೊಂದು ಮನೆ, ಈ ಕಡೆ ಇಲ್ಲೊಂದು ಮನೆ. ಅಂದರೆ ಅಲ್ಲಿ ಅಂಗಡಿ ಮಳಿಗೆಗಳು. ಇದು ನಾವು ವಾಸ ಇರುವಂತಹ ಮನೆ ರೋಡ್. ಹೈವೇ ಆಗ್ತಾ ಇದೆ ನಮ್ಮ ಮನೆ ಹತ್ರ,
ಫ್ಲೈಓವರ್.
ಫ್ಲೈಓವರ್ ಆಗ್ತಾ ಇದೆ. ಇದು ಫ್ಲೈಓವರ್, ಆ ಕಡೆ ಸರ್ವಿಸ್ ರೋಡು.
ಫೈನಲಿ ಅಪ್ಪ, ಯಾವ ಊಟಕ್ಕೆ ಹೋದ್ರೂ ಈ ಸೆಕೆನಲ್ಲಿ ಊಟ ಅಂತೂ ಮಾಡೋಕ್ಕಾಗಲ್ಲ ಜಾಸ್ತಿ. ಅಪ್ಪ ಊಟ ಮುಗಿಸ್ಕೊಂಡು ಯಾವಾಗಪ್ಪ ಎದ್ದು ಬರ್ತೀವಿ ಅನ್ನೋ ಥರ ಫೀಲ್ ಆಗ್ಬಿಡತ್ತೆ. ಎಕ್ಸಾಕ್ಟಾಗಿ ನನ್ನಷ್ಟು ಉದ್ದನೇ, ನಾನು ಕಾಣೋದೇ ಇಲ್ಲ. ಜೋಳದೊಳಗಡೆ ಹೋದರೆ ನಾನು ಕಾಣೋದೇ ಇಲ್ಲ, ಕಾಣಿಸ್ತಾನೇ ಇಲ್ಲ ನೀವು.
ಇಲ್ಲಿ ಒಳಕ್ಕೆ ಹೋಗು.
ಎಂದಾದರೂ ಜೋಳದ ಒಳಗಡೆ ಹೋಗಿದ್ದೀರಾ ಫ್ರೆಂಡ್ಸ್? ನೋಡಿ ಇಲ್ಲಿ ಹೀಗಿದೆ, ನಮ್ಮಷ್ಟೇ ಉದ್ದ ಇದೆ. ಹೊಲದೊಳಗಡೆ ಹೋಗುವ ದಾರಿನೇ ಕಾಣ್ತಿಲ್ಲಲ್ಲಪ್ಪ, ದಾರಿನೇ ಕಾಣ್ತಿಲ್ಲ, ದಾರಿ ಕಾಣದಾಗಿದೆ ಹೊಲದೊಳಗೆ. ಆ
ಇವೆಲ್ಲ
ಲೈನ್ ನೋಡು, ಲೈನ್ ಲೈನ್ ಸಾಲು ಹಾಗೆ ಕಾಣುತ್ತೆ, ಚೆನ್ನಾಗಿ ಬರಲ್ಲ.
ಹ್ಞೂ
ಹಳ್ಳಿ ಹಾಡು ತಂದ ಹತ್ರ ಇದೆ ಇದರಲ್ಲಿ.
ಇದಕ್ಕೆ ಒಂದು ಹತ್ರಕ್ಕೆ ಹಾಕ್ಬಿಟ್ಟು. ಹ್ಞೂ, ಅದಕ್ಕೆ ಹಂಗೆ.
ಅವರು ಹೆಂಗೆ ಬೇಕಂಗೆ ಬಂದ್ಬಿಟ್ರತ್ತ ಸೀದಾ.
ಹ್ಞೂ, ಇದಕ್ಕೆ ಜಾಸ್ತಿ ಹತ್ರ ಹಾಕಿರೋದು ನಾನು ನೋಡಿದ ಮಟ್ಟಿಗೆ.
ತುಂಬ ಹತ್ತು ಹತ್ತತ್ರ ಸಾಲುಗಳು.
ಹ್ಞೂ.
ನಮ್ಮ ಭೂಮಿ ತಾಯಿ, ನಮ್ಮ ಭೂಮಿ.
ಫಂಕ್ಷನ್ ಮುಗಿಸ್ಕೊಂಡು ಅಲ್ಲಿಂದ ನಾವು ನಮ್ಮ ಹೊಲದ ಹತ್ರ ಬಂದ್ವಿ. ಜೋಳದ ಒಳಗಡೆ, ಜೋಳದ ಹೊಲದ ಒಳಗಡೆ ಎಲ್ಲನೂ ಓಡಾಡೋದಕ್ಕೆ ತುಂಬ ಕಷ್ಟ, ಒಂದು ಚೂರು ದಾರಿನೇ ಕಾಣಿಸ್ತಿರ್ಲಿಲ್ಲ. ಕಷ್ಟಪಟ್ಕೊಂಡು ಹೆಂಗಿದ್ರು ನಮ್ಮ ಹೊಲ ನೋಡ್ಕೊಂಡು ಹೋಗಕ್ಕೆ ಬಂದಿದ್ದೀವಿ, ನಾವು ನೋಡಲೇಬೇಕಾಗಿತ್ತು ಅಂದ್ಬಿಟ್ಟು ಎಲ್ಲ ಒಂದು ರೌಂಡ್ ನೋಡ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿತ್ತು, ದೇವ್ರ ದಯದಿಂದ ತುಂಬ ಖುಷಿನೂ ಆಯಿತು. ನಿಮಗೆಲ್ಲ ವೀಡಿಯೋ ನೋಡಿ ಏನು ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ತುಂಬ ಹೆಲ್ಪ್ ಆಗುತ್ತೆ. And thank you so much ನಿಮ್ಮೆಲ್ರಿಗೂ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thanks a lot.